ಸ್ನೇಹಿತರೆ, ಕ್ಯಾಲೆಂಡರ್ನಲ್ಲಿ ದಿನಾಂಕ ಪ್ರತಿದಿನವೂ ಬದಲಾಗುತ್ತಿರುತ್ತದೆ. ಆದರೆ ಒಂದು ದಿನ ಕ್ಯಾಲೆಂಡರೇ ಬದಲಾಗುತ್ತದೆ. ಇದೊಂದು ಕಾರ್ತಿಕ್ ಎಂಬ ಆರು ವರ್ಷದ ಹುಡುಗನ ಅತ್ಯಂತ ಕಡು ಬಡತನದಿಂದ ಮೇಲೆ ಬಂದ ಹುಡುಗನ ಕಥೆಯಾಗಿದೆ. ಅವನು ಚಿಕ್ಕವನಾಗಿದ್ದಾಗಲೇ ತನ್ನ ತಾಯಿಯನ್ನು ಕಳೆದುಕೊಂಡಿದ್ದ. ತಂದೆಯೇ ಅವನ ಜೀವನ ಆಗಿತ್ತು. ತಂದೆಯು ಒಬ್ಬ ಪ್ರಾಮಾಣಿಕ ನೇರ ವ್ಯಕ್ತಿತ್ವದ ವ್ಯಕ್ತಿಯಾಗಿದ್ದ. ಅವನಿಗೆ ಮಗನೇ ಪ್ರಪಂಚನಾಗಿತ್ತು. ಆ ತಂದೆಯು ಸ್ಟೀಲ್ ಫ್ಯಾಕ್ಟರಿ ಒಂದರಲ್ಲಿ ದುಡಿದು ಮಗನ ಬದುಕನ್ನು ಕಟ್ಟಲು ಹೋರಾಡುತ್ತಿದ್ದರು. ಪ್ರತಿದಿನ ತಂದೆ ಫ್ಯಾಕ್ಟರಿಗೆ ಹೋಗುತ್ತಿದ್ದರೆ ಕಾರ್ತಿಕ್ ಶಾಲೆಗೆ ಹೋಗುತ್ತಿದ್ದ. ತಂದೆ ತಾನು ಕಡಿಮೆ ಊಟ ಮಾಡಿ ತನ್ನ ಮಗನ ವಿದ್ಯಾಭ್ಯಾಸಕ್ಕಾಗಿ ಉಳಿದ ಹಣವನ್ನು ಉಳಿಸುತ್ತಿದ್ದರು. ಯಾವುದೇ ದುಂದು ವೆಚ್ಚವಿಲ್ಲದೆ ಮಗನ ಜೀವನವನ್ನು ಕಟ್ಟಲು ಪ್ರತಿ ಕ್ಷಣವೂ ಹೋರಾಡುತ್ತಿದ್ದರು. ದಿನ ಕಳೆದಂತೆ ಕಾರ್ತಿಕ್ ಹದಿಮೂರು ವರ್ಷದವನಾದ. ಮನೆಯನ್ನು ನೋಡಿಕೊಳ್ಳುವುದು, ಅಡುಗೆ ಮಾಡುವುದು ಎಲ್ಲವೂ ಅವನ ಜವಾಬ್ದಾರಿ ಆಗಿತ್ತು. ಪ್ರತಿದಿನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಅಡುಗೆ ಮನೆ ಕೆಲಸಗಳನ್ನು ಮುಗಿಸಿ ಶಾಲೆಗೆ ಹೋಗುತ್ತಿದ್ದ. ತಂದೆ ಫ್ಯಾಕ್ಟರಿಗೆ ಹೊರಡುತ್ತಿದ್ದರು. ಜೀವನ ದುಸ್ತರವಾಗಿದ್ದರೂ ತಂದೆ ಮಗ ಇಬ್ಬರು ಇದ್ದಿದ್ದರಲ್ಲೇ ಖುಷಿಯಿಂದ ಬದುಕುತ್ತಿದ್ದರು. ಒಂದು ದಿನ ಸಂಜೆ ತಂದೆ ಮನೆಗೆ ಬಂದಾಗ ಗುಡಿಸಲಿನ ಮೇಲೆಲ್ಲ ಹೊಗೆ ತುಂಬಿತ್ತು. ಹಾಗೆ ಮನೆಯ ತುಂಬ ಹೊಗೆ ತುಂಬಿತ್ತು. ಕಾರ್ತಿಕ್ ಹಸಿ ಕಟ್ಟಿಗೆಯಿಂದ ಅಡುಗೆ ಮಾಡುತ್ತಿದ್ದ. ಹೊಗೆಯಿಂದ ಅವನ ಕಣ್ಣುಗಳು ಕೆಂಪಾಗಿದ್ದವು. ಕೆ ಹಾಗೆ ಅವನು ಅತಿ ಹೆಚ್ಚಾಗಿ ಕೆಮ್ಮುತ್ತಿದ್ದ. ಆಗ ತಂದೆಯು ಅವನನ್ನು ಎತ್ತಿಕೊಂಡು ಹೊರಗಡೆ ಬರುತ್ತಾನೆ. ಬಂದು ಹೇಳುತ್ತಾನೆ, ಏಕೆ ಈ ರೀತಿ ಮಾಡುತ್ತಿದ್ದೀಯಾ? ಕಣ್ಣುಗಳು ಕೆಂಪಾಗಿದ್ದಾವೆ. ನೀನು ಇವತ್ತು ಅಡಿಗೆ ಮಾಡುವುದು ಬೇಡ, ನಾನೇ ಅಡಿಗೆಯನ್ನು ಮಾಡುತ್ತೇನೆ, ನೀನು ವಿಶ್ರಾಂತಿಯನ್ನು ತೆಗೆದುಕೋ ಎಂಬುದಾಗಿ ಹೇಳುತ್ತಾನೆ. ಆಗ ಕಾರ್ತಿಕ್, ಅಪ್ಪ, ನೀನು ದಿನವಿಡೀ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿ ಸುಸ್ತಾಗಿರುತ್ತೀಯ, ನಾನೇ ಮಾಡುತ್ತೀನಿ ಎಂಬುದಾಗಿ ಹೇಳುತ್ತಾನೆ. ಆಗ ತಂದೆ ನಗುಮುಖದಿಂದ, ಸರಿ, ಇಂದು ನನಗೆ ಸಂಬಳ ಬಂದಿದೆ, ಅಡಿಗೆ ಮಾಡುವುದು ಬೇಡ, ನಾವಿಬ್ಬರು ಹೊರಗೆ ಹೋಗಿ ಊಟ ಮಾಡಿ ಬರೋಣ ಎಂಬುದಾಗಿ ಕರೆದುಕೊಂಡು ಹೋಗುತ್ತಾನೆ. ಆ ಕಷ್ಟದ ಬದುಕಿನಲ್ಲಿ ಅದು ಒಂದು ಹಬ್ಬದ ದಿನದಂತೆ ಆಗಿತ್ತು. ಕಾರ್ತಿಕ್ ಬಡತನವಿದ್ದರೂ ಸಹ ಯಾವತ್ತೂ ಸಹ ತನ್ನ ವಿದ್ಯಾಭ್ಯಾಸದಲ್ಲಿ ಹಿಂದೆ ಉಳಿದಿರಲಿಲ್ಲ. ಶಾಲೆಯಲ್ಲಿ ಎಲ್ಲರಿಗಿಂತಲೂ ಮೊದಲೇ ಇದ್ದ. ಯಾವಾಗಲೂ ಪ್ರಥಮ ಸ್ಥಾನದಲ್ಲೇ ಬರುತ್ತಿದ್ದ. ತಂದೆಗೆ ಒಂದೇ ಒಂದು ಕನಸು, ತನ್ನ ಮಗ ಡಾಕ್ಟರ್ ಆಗಬೇಕೆಂಬುದು. ಆದರೆ ವಿಧಿ ಆಟ ಬೇರೆಯಾಗಿತ್ತು. ಅವರ ಜೀವನದಲ್ಲಿ ವಿಧಿ ತನ್ನ ಆಟವನ್ನು ಆಡಲು ಪ್ರಾರಂಭಿಸಿತ್ತು.
ಒಂದು ದಿನ ತಂದೆ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿರುವಾಗ ಭಾರೀ ಕಬ್ಬಿಣದ ತುಂಡು ಅವರ ತಂದೆಯ ಮೇಲೆ ಬಿತ್ತು. ಆಸ್ಪತ್ರೆ, ಆಪರೇಷನ್, ತಂದೆಯ ಎರಡೂ ಕೈಗಳನ್ನು ಕತ್ತರಿಸಬೇಕಾದ ಪರಿಸ್ಥಿತಿ ಬಂತು. ತನ್ನ ದುಡಿಯುತ್ತಿದ್ದ ಎರಡೂ ಕೈಗಳನ್ನು ಕಳೆದುಕೊಂಡ ತಂದೆಯು ತುಂಬ ನೊಂದುಕೊಳ್ಳುತ್ತಾರೆ. ಐದು ತಿಂಗಳುಗಳ ನಂತರ ಮನೆಗೆ ಡಿಸ್ಚಾರ್ಜ್ ಆಗಿ ಬರುತ್ತಾರೆ. ಆದರೆ ತಂದೆ ಸಂಪೂರ್ಣವಾಗಿ ಮನಸ್ಸನ್ನು ಮುರಿದುಕೊಂಡಿದ್ದರು. ಅವರು ಕಾರ್ತಿಕನ ಮುಂದೆ ಕೂತು ಅಳುತ್ತಾರೆ. ಮೊದಲು ನಿನ್ನ ತಾಯಿಯನ್ನು ಕಳೆದುಕೊಂಡೆ, ನಂತರ ಕೈಗಳನ್ನು ಕಳೆದುಕೊಂಡೆ. ನಿನ್ನನ್ನು ಡಾಕ್ಟರ್ ಮಾಡಬೇಕೆನ್ನುವ ನನ್ನ ಆಸೆ ಕನಸು ನಶಿಸಿ ಹೋಯಿತು ಮಗನೇ. ನನ್ನ ಆಸೆಗಳ್ಯಾವುದೂ ಈಡೇರುವುದಿಲ್ಲ ಎಂದು ಕಾರ್ತಿಕನ ಮುಂದೆ ಕಣ್ಣೀರು ಹಾಕುತ್ತಾರೆ. ಕಾರ್ತಿಕ್ ಕಣ್ಣಿನಲ್ಲಿ ತುಂಬ ನೀರು ತುಂಬಿಕೊಂಡು ಅಪ್ಪನನ್ನು ತಬ್ಬಿಕೊಂಡು ಅವರ ಕೈಗಳ ಮೇಲೆ ಸವರುತ್ತಾ ಅವರನ್ನು ಅಪ್ಪಿಕೊಂಡು ಹೇಳುತ್ತಾನೆ, ಅಪ್ಪ, ನಿನ್ನ ಕನಸನ್ನು ನಾನು ಖಂಡಿತ ನೆರವೇರಿಸುತ್ತೇನೆ, ಎಷ್ಟೇ ಕಷ್ಟವಾದರೂ ಸರಿ ಎಂಬುದಾಗಿ ಹೇಳುತ್ತಾನೆ. ಆ ದಿನದಿಂದ ಕಾರ್ತಿಕ್ ತನ್ನ ಬದುಕನ್ನೇ ಬದಲಿಸಿಕೊಂಡ. ಹಗಲು ಓದುವುದು ಹಾಗೂ ಒಂದು ಚಿಕ್ಕ ಸೋಪು ಫ್ಯಾಕ್ಟರಿಯಿಂದ ಸೋಪುಗಳನ್ನು ತಂದು ಮನೆ ಮನೆಗೆ ಮಾರಾಟ ಮಾಡುವುದು, ಆ ಬಂದ ಹಣದಲ್ಲಿ ಶಾಲೆಯ ಫೀಸ್, ಪುಸ್ತಕ ಎಲ್ಲವನ್ನು ಖರೀದಿಸುತ್ತಿರುತ್ತಾನೆ. ಒಂದು ದಿನ ಸಂಜೆಯವರೆಗೂ ಸೋಪನ್ನು ಮಾರಲು ಹೋದರೂ ಮಾರಾಟವೇ ಆಗಲಿಲ್ಲ. ಅದೇ ದಿನ ಕಾಲೇಜ್ ಅಡ್ಮಿಷನ್ ಫೀಸ್ಗೆ ಕೊನೆಯ ದಿನವಾಗಿತ್ತು. ಕಟ್ಟಲೇಬೇಕಾದಂಥ ಪರಿಸ್ಥಿತಿ ಅವನಲ್ಲಿತ್ತು. ಆದರೆ ಅವನ ಬಳಿ ಒಂದು ರೂಪಾಯಿ ಸಹ ಇರಲಿಲ್ಲ. ಬೆನ್ ಅವನು ಭಾನುವಾರ ಮತ್ತು ಶನಿವಾರಗಳು ಬೆಳಿಗ್ಗೆಯಿಂದ ಸಂಜೆಯವರೆಗೂ ಸೋಪುಗಳನ್ನು ಮಾರುತ್ತಿದ್ದ. ಆದರೆ ಅವನ ಒಂದು ಆ ದಿನ ಒಂದೇ ಒಂದು ಸೋಪು ಸಹ ಅವನು ವ್ಯಾಪಾರ ಮಾಡಲು ಸಾಧ್ಯವಾಗಿರಲಿಲ್ಲ. ಮುಂಜಾನೆಯಿಂದ ಸಂಜೆಯವರೆಗೂ ಹಸಿವಿನಿಂದ ನರಳುತ್ತಾ ಮನೆ ಮನೆಗೆ ಹೋಗಿ ಕಾರ್ತಿಕ್ ಕೇಳಿದರೂ ಒಂದು ಎಲ್ಲೂ ಸಹ ಒಂದು ಸೋಪು ಸಹ ವ್ಯಾಪಾರವಾಗಲಿಲ್ಲ. ಕೊನೆಗೆ ಸೋಪನ್ನು ತೆಗೆದುಕೊಳ್ಳದಿದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಊಟವನ್ನಾದರೂ ಕೇಳೋಣ ಎಂದುಕೊಂಡು ಒಂದು ಮನೆಯ ಬಾಗಿಲನ್ನು ತಟ್ಟುತ್ತಾನೆ. ಆ ಮನೆಯಿಂದ ಒಬ್ಬಳು ತಾಯಿ ಬಾಗಿಲನ್ನು ತೆಗೆದು ಅವನ ಮುಖವನ್ನು ನೋಡುತ್ತಾಳೆ. ಮಗು, ಊಟ ಮಾಡಿಲ್ಲವಾ ಎಂದು ಕೇಳುತ್ತಾಳೆ. ನಿನ್ನ ಮುಖವನ್ನು ನೋಡಿದರೆ ತುಂಬ ಬಾಡಿರುವಾಗಿದೆ, ತಗೋ ಈ ಬಿಸ್ಕೆಟನ್ನು ತಿಂದು ನೀರು ಕುಡಿ ಎಂದು ಒಂದು ತಟ್ಟೆಯಲ್ಲಿ ಬಿಸ್ಕೆಟನ್ನು ಆ ಕಾರ್ತಿಕನಿಗೆ ಕೊಡುತ್ತಾಳೆ. ಆಗ ಕಾರ್ತಿಕ್ ಅವಳ ಕೊಟ್ಟ ಬಿಸ್ಕೆಟನ್ನು ತಿಂದು ಸೋಪಿನ ವಿಚಾರವನ್ನು ಹೇಳುತ್ತಾನೆ. ಆಗ ಆ ತಾಯಿಯು ಕೇಳುತ್ತಾಳೆ, ನೀನು ಶಾಲೆಗೆ ಹೋಗುವುದಿಲ್ಲವೇ ಎಂದು. ಆಗ ಅವನು ತನ್ನ ಎಲ್ಲ ವಿಷಯವನ್ನು ತಿಳಿಸುತ್ತಾನೆ. ತಂದೆಯ ಕೈಗಳಿಲ್ಲದಿರುವುದು, ಹಾಗೆ ತಾನು ಸೋಪುಗಳನ್ನು ಸಮಯ ಸಿಕ್ಕಾಗ ಮಾರುವುದು, ಶಾಲೆಯಲ್ಲಿ ಹೋಗುವುದು ಹಾಗೂ ಫೀಸನ್ನು ಕಟ್ಟಲು ನಾಳೆಯೇ ಕೊನೆಯ ದಿನಾಂಕ, ನಾನು ಹನ್ನೆರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ ಎಂಬುದಾಗಿ ಪ್ರತಿಯೊಂದು ವಿಷಯವನ್ನು ಅವರಿಗೆ ಹೇಳುತ್ತಾನೆ. ಆ ಮಹಾತಾಯಿ ಆಗ ಅವನಿಗೆ ನಿನಗೆ ಎಷ್ಟು ಹಣ ಬೇಕು ಎಂಬುದಾಗಿ ಕೇಳುತ್ತಾಳೆ. ಆಗ ಅವನು ಐನೂರು ರೂಪಾಯಿ ಬೇಕು ಫೀಸು ಕಟ್ಟಲು ಎಂದು ಕೇಳಿದಾಗ ಅವಳು ಒಳಗಡೆ ಹೋಗುತ್ತಾಳೆ. ಒಳಗಡೆ ಹೋಗಿ ತನ್ನಲ್ಲಿದ್ದ ಐನೂರು ರೂಪಾಯಿಯನ್ನು ತಂದು ಕಾರ್ತಿಕನ ಕೈಗೆ ಕೊಡುತ್ತಾಳೆ. ಕಾರ್ತಿಕ್ ಅವಳ ಕಾಲಿಗೆ ನಮಸ್ಕರಿಸಿ ಆ ಐನೂರು ರೂಪಾಯಿಗಳನ್ನು ತೆಗೆದುಕೊಂಡು ಕಣ್ಣೀರಾಕಿ ಅವರಿಗೆ ಧನ್ಯವಾದಗಳನ್ನು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ತಕ್ಷಣ ಅವನು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಫೀಸನ್ನು ಕಟ್ಟಿ ಕಾಲೇಜಿಗೆ ಸೇರಿಕೊಳ್ಳುತ್ತಾನೆ. ಅದೇ ರೀತಿ ಹಗಲು ರಾತ್ರಿ ದುಡಿದು ವರ್ಷಗಳ ನಂತರ ಎಂ ಬಿ ಬಿ ಎಸ್ ಮುಗಿಸಿ ಅದೇ ಸಿಟಿಯಲ್ಲಿ ಫೇಮಸ್ ಡಾಕ್ಟರ್ ಆಗುತ್ತಾನೆ. ತಂದೆಯ ಕನಸು ನನಸಾಯಿತು. ಕಾರ್ತಿಕ್ ತನ್ನದೇ ಆದ ಒಂದು ಆಸ್ಪತ್ರೆಯನ್ನು ಕಟ್ಟಿಕೊಳ್ಳುತ್ತಾನೆ. ಹೀಗೆ ಅವನ ಜೀವನವು ಸುಖಮಯವಾಗಿ ತಂದೆಯ ಕನಸನ್ನು ನೆರವೇರಿಸಿದ ತೃಪ್ತಿ ಅವನಿಗಿರುತ್ತದೆ. ಹಾಗೂ ಅವನು ಸಹ ಬಡತನದಿಂದ ಸಿರಿವಂತನಾಗುತ್ತಾನೆ. ಹೀಗಿರುವಾಗ ಒಂದು ದಿನ ಅವನ ಆಸ್ಪತ್ರೆಗೆ ಒಬ್ಬಳು ವಯಸ್ಸಾದ ಮಹಿಳೆ ಟಿ ಬಿ ಕಾಯಿಲೆಯಿಂದ ನರಳುತ್ತಾ ಕೊನೆ ಹಂತದಲ್ಲಿ ತಲುಪಿರುತ್ತಾಳೆ. ಎರಡು ಲಂಗ್ಸ್ಗಳಲ್ಲಿ ಒಂದು ಲಂಗ್ಸ್ ಸಂಪೂರ್ಣ ಹಾಳಾಗಿರುತ್ತದೆ. ಆದರೆ ಅವಳಿಗೆ ಯಾವುದೇ ಸಂಬಂಧಿಕರೂ ಇರುವುದಿಲ್ಲ, ಅವಳ ಬಳಿ ಹಣವೂ ಇರುವುದಿಲ್ಲ. ಆಗ ಅವಳನ್ನು ಅಡ್ಮಿಷನ್ ಮಾಡಲು ಹಿಂದೆ ಮುಂದೆ ನೋಡುತ್ತಿದ್ದ ಡಾಕ್ಟರ್ಗಳಿಗೆ ಕಾರ್ತಿಕ್ ಹೇಳುತ್ತಾನೆ, ಹಣ ಮುಖ್ಯವಲ್ಲ, ಜೀವ ಮುಖ್ಯ. ಮೊದಲು ಅವರನ್ನು ಅಡ್ಮಿಟ್ ಮಾಡ್ಕೊಳ್ಳಿ, ಟ್ರೀಟ್ಮೆಂಟ್ ಕೊಡೋಣ, ನಂತರ ಹಣದ ವಿಷಯ ಮಾತಾಡಿದರಾಯಿತು ಎಂದು ಹೇಳುತ್ತಾನೆ. ಆಗ ಆ ಮಹಿಳೆಯನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಕೊಂಡು ಸ್ವತಃ ಕಾರ್ತಿಕ್ಗೆ ಮುಂದೆ ನಿಂತು ಅವಳಿಗೆ ಚಿಕಿತ್ಸೆಯನ್ನು ನೀಡುತ್ತಾನೆ. ಎರಡು ತಿಂಗಳು ನಿರಂತರ ಚಿಕಿತ್ಸೆ ನಡೆಯುತ್ತದೆ. ಆ ಮಹಿಳೆ ಸಂಪೂರ್ಣ ಗುಣಮುಖಳಾಗುತ್ತಾಳೆ. ಆಗ ಅವಳಿಗೆ ಡಿಸ್ಚಾರ್ಜ್ ಸಮಯದಲ್ಲಿ ನರ್ಸ್ ಬಂದು ಒಂದು ಎನ್ವಲಪ್ ಕವರನ್ನು ಕೊಡುತ್ತಾಳೆ. ಅದರೊಳಗೆ ಬರೆದಿತ್ತು, ಇದರಲ್ಲಿ ನಿಮ್ಮ ಆಸ್ಪತ್ರೆಯ ಬಿಲ್ಲುಗಳಿವೆ, ಈ ಹಣವನ್ನು ನೀವು ಕಟ್ಟಬೇಕಾಗುತ್ತದೆ ಎಂಬುದಾಗಿ ಬರೆದಿತ್ತು. ಆಗ ಆ ಹೆಂಗಸು ಈ ಬಿಲ್ಲುಗಳನ್ನು ನೋಡಿ, ನಾನು ಈಗ ತಾನೇ ಚಿಕಿತ್ಸೆಯಿಂದ ಗುಣಮುಖಳಾಗಿದ್ದೇನೆ, ಆದರೆ ಈ ಬಿಲ್ಲುಗಳನ್ನು ಹೇಗೆ ಕಟ್ಟಲಿ ಎಂಬುದಾಗಿ ತುಂಬ ಆತಂಕ ಪಡುತ್ತಿರುತ್ತಾಳೆ. ಅದರಲ್ಲಿ ಬರೆದಿತ್ತು, ನಿಮ್ಮ ಟ್ರೀಟ್ಮೆಂಟ್ ಬಿಲ್ ತುಂಬ ಹಿಂದೆಯೇ ಕಟ್ಟಿ ಆಗಿತ್ತು. ಒಬ್ಬ ಹುಡುಗನಿಗೆ ನೀವು ಐನೂರು ರೂಪಾಯಿಗಳನ್ನು ಕೊಟ್ಟಿದ್ದೀರಲ್ಲ, ಅದೇ ಇವತ್ತಿನ ನಿಮ್ಮ ಬಿಲ್ಲುಗಳ ಮರುಪಾವತಿ ಎಂಬುದಾಗಿತ್ತು. ನೀವು ಅಂದು ಕೊಟ್ಟ ಸೋಪು ಮಾರುತ್ತಿದ್ದ ಹುಡುಗನಿಗೆ ಐನೂರು ರೂಪಾಯಿ ಕೊಟ್ಟಿದ್ದೀರಲ್ಲ, ಆ ಹುಡುಗನೇ ಇಂದು ಡಾಕ್ಟರಾಗಿ ನಿಮ್ಮ ಸಂಪೂರ್ಣ ಚಿಕಿತ್ಸೆಯ ಬಿಲ್ಲನ್ನು ಕಟ್ಟಿದ್ದಾನೆ ಹಾಗೂ ನಿಮ್ಮನ್ನು ಉಳಿಸಿಕೊಳ್ಳಲು ಹಗಲಿರುಳು ಶ್ರಮಿಸಿದ್ದಾನೆ. ಹಗಲು ರಾತ್ರಿಯನ್ನು ನೋಡದೆ ನೀವು ಗುಣವಾಗುವಂತೆ ಮಾಡಿದ್ದಾನೆ ಎಂಬುದಾಗಿ ಅದರಲ್ಲಿ ಬರೆದಿತ್ತು.
ಈ ಎಲ್ಲ ಚಿಕಿತ್ಸೆ ನಿಮಗೆ ಆ ಹುಡುಗನ ಕಡೆಯಿಂದ ಸಿಕ್ಕಿರುವ ಒಂದು ಚಿಕ್ಕ ಉಡುಗೊರೆ ಅಷ್ಟೇ ಎಂಬುದಾಗಿ ಕೂಡ ಬರೆದಿತ್ತು. ಆಗ ಆ ಮಹಿಳೆ ಕಣ್ಣುಗಳಲ್ಲಿ ನೀರು ತುಂಬಿ ಹೋಗಿತ್ತು. ಅವಳ ಆನಂದಕ್ಕೆ ಪಾರುವೇ ಇರಲಿಲ್ಲ. ಡಾಕ್ಟರ್ ಕಾರ್ತಿಕ್ ಅವಳ ರೂಮಿಗೆ ಆಗಷ್ಟೇ ಒಳಗಡೆ ಬರುತ್ತಾನೆ. ಬಂದು ಅವಳಿಗೆ ನಮಸ್ಕರಿಸಿ ಹೇಳುತ್ತಾನೆ, ಹೌದಮ್ಮ, ನಾನೇ ಅವತ್ತು ನಿಮ್ಮ ಮನೆಯ ಸೋಪು ಮಾರಲು ಬಂದಿದ್ದಾಗ ನೀವು ನನಗೆ ಬಿಸ್ಕೆಟು ಮತ್ತು ನೀರನ್ನು ಕೊಟ್ಟು ಸಲ ಸಲಹಿದಿರಿ. ಹಾಗೆ ಐನೂರು ರೂಪಾಯಿ ಪಡೆದು ಬಂದಿದ್ದೇನಲ್ಲ, ನಾನು ಅದೇ ಕಾರ್ತಿಕ್. ಇಂದು ಇಷ್ಟರ ಮಟ್ಟಿಗೆ ಬೆಳೆದಿದ್ದೇನೆ, ಸ್ವಂತ ಆಸ್ಪತ್ರೆಯನ್ನು ಕಟ್ಟಿದ್ದೇನೆ. ಇದಕ್ಕೆಲ್ಲ ನಿಮ್ಮ ಆ ಐನೂರು ರೂಪಾಯಿ ಕಾರಣ ಎಂಬುದಾಗಿ ಅವಳಿಗೆ ಕೃತಜ್ಞನಾಗಿ ಹೇಳುತ್ತಾನೆ. ಕೃತಜ್ಞನಾಗಿ ಹೇಳುತ್ತಾನೆ. ಅದಕ್ಕಾಗಿಯೇ ಸ್ನೇಹಿತರೆ ಹೇಳುವುದು, ಒಳ್ಳೆಯ ಕೆಲಸಗಳು, ಸಹಾಯ ಮಾಡಿದ್ದು, ಕಠಿಣ ಪರಿಶ್ರಮ ಯಾವತ್ತೂ ಸಹ ನಮ್ಮ ಜೀವನವನ್ನು ಕೈ ಬಿಡುವುದಿಲ್ಲ. ಒಂದಲ್ಲ ಒಂದು ರೀತಿ ನಮ್ಮನ್ನು ಕಾಯುತ್ತವೆ. ಅದಕ್ಕಾಗಿಯೇ ನಾವು ಒಬ್ಬರಿಗೆ ಸಹಾಯ ಮಾಡುವ ಗುಣಗಳನ್ನು ಬೆಳೆಸಿಕೊಳ್ಳಬೇಕು. ಕಠಿಣ ಪರಿಶ್ರಮದೊಂದಿಗೆ ಜೀವನವನ್ನು ಕಟ್ಟಿಕೊಳ್ಳಬೇಕು. ಆ ಸಹಾಯವು ನಮಗೆ ಒಂದಲ್ಲ ಒಂದು ದಿನ ಅವಶ್ಯಕತೆ ಇದ್ದಾಗ ಖಂಡಿತ ಮರುಸಂದಾಯವಾಗುತ್ತದೆ. ಆದ್ದರಿಂದಲೇ ದಯವಿಟ್ಟು ಚಿಕ್ಕ ಚಿಕ್ಕ ಸಹಾಯಗಳನ್ನು ಸಹ ಅಂಡರ್ ಎಸ್ಟಿಮೇಟ್ ಮಾಡಿಕೊಳ್ಳಬೇಡಿ ಹಾಗೂ ನಿರ್ಲಕ್ಷಿಸಬೇಡಿ. ನಮಗೆ ಅತ್ಯಂತ ದೊಡ್ಡ ಸಹಾಯಗಳೇ ಸಿಗುತ್ತವೆ. ತಂದೆಯ ಶುದ್ಧ ಮನಸ್ಸು, ಪರಿಶ್ರಮ ಹಾಗೂ ಹುಡುಗನ ಪಟ್ ಕಠಿಣ ಪರಿಶ್ರಮ ಹಾಗೂ ಚಿಕ್ಕದೊಂದು ಮಹಿಳೆಯ ಸಹಾಯದಿಂದ ಒಂದು ಹೊಸದಾದ ಜೀವನ ಸಿಕ್ಕಿತು. ಅದೊಂದು ಚಿಕ್ಕ ಸಹಾಯವು ಕೆಲವೊಬ್ಬರ ಜೀವನವನ್ನೇ ಬದಲಾಯಿಸುತ್ತದೆ. ಆದ್ದರಿಂದ ಸಹಾಯ ಮಾಡಲು ಯಾವತ್ತೂ ಹಿಂಜರಿಯಬೇಡಿ. ಹಾಗಾಗಿ ಹೇಳುವುದು, ಇಂದಿನ ಹೋರಾಟ ನಾಳೆಯ ಯಶಸ್ಸಿಗೆ ದಾರಿ ಎಂಬುದಾಗಿ. ಸ್ನೇಹಿತರೆ, ಇಲ್ಲಿಗೆ ಈ ಕತೆ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಒಂದು ಮೌಲ್ಯಾಧಾರಿತ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನನ್ನ ಧನ್ಯವಾದಗಳು.